ಈ ಊರಲ್ಲಿ ಮಹಿಳೆಯರು ಐದು ದಿನ ಬೆತ್ತಲೆಯಾಗಿರ್ತಾರೆ. ಸ್ನೇಹಿತರೆ, ಈ ಜಗತ್ತು ಒಂದು ವಿಸ್ಮಯ, ಆದರೆ ಜಗತ್ತಿನ ಜನರು ಕೂಡ ಒಂದು ವಿಸ್ಮಯ. ಏನಂತೀರಾ? ಅಂತಹ ವಿಸ್ಮಯದಲ್ಲಿ ವಿಸ್ಮಯವೇ ಇದು. ಭಾರತ ಸಂಸ್ಕೃತಿಯ ನಾಡು, ವಿಸ್ಮಯಗಳ ತಾಣ ಎಂದರೆ ತಪ್ಪಾಗಲ್ಲ. ಭಾರತದಲ್ಲಿ ಕೆಲವೊಂದು ಹಳ್ಳಿಗಳು ಈಗಲೂ ಪ್ರಾಚೀನ ಸಂಪ್ರದಾಯ, ಆಚಾರ ವಿಚಾರಗಳನ್ನು ಪಾಲಿಸ್ತಾ ಬಂದಿವೆ, ಇವತ್ತಿಗೂ ಪಾಲಿಸ್ತಾ ಇವೆ. ಹಿಮಾಚಲ ಸ್ಥಳದ ಕುಲ್ಲು ಎಂಬ ಜಿಲ್ಲೆಯಲ್ಲಿ ಪಿನಿ ಎಂಬ ಗ್ರಾಮವಿದೆ. ಇಲ್ಲಿ ನಡೆಯುವ ಆಚಾರ ವಿಚಾರಗಳಿಗೆ ವಿದೇಶಗಳಲ್ಲಿ ಹೆಸರುವಾಸಿಯಾಗಿದೆ. ಶ್ರಾವಣ ಮಾಸದಲ್ಲಿ ಅಂದರೆ ಜುಲೈ ಹಾಗೂ ಆಗಸ್ಟ್ ತಿಂಗಳುಗಳ ನಡುವೆ ಬರುತ್ತೆ. ಈ ತಿಂಗಳ ಐದು ದಿನಗಳ ಕಾಲ ಈ ಪಿನಿ ಗ್ರಾಮದಲ್ಲಿ ವಿಶೇಷ ಹಬ್ಬವನ್ನ ಆಚರಿಸ್ತಾರೆ. ಈ ಹಬ್ಬದಲ್ಲಿ ಐದು ದಿನ ಮಹಿಳೆಯರು ಬೆತ್ತಲೆಯಾಗಿ ಇರಬೇಕು. ಇದು ನಮಗೆ ನಾಚಿಕೆ, ಆಶ್ಚರ್ಯ, ಕೇಳೋದಕ್ಕೆ ಮುಜುಗರವಾಗಬಹುದು, ಆದರೆ ಇದು ಸತ್ಯ. ಇಲ್ಲಿ ಬಟ್ಟೆ ಧರಿಸುವಂತಿಲ್ಲ, ಹಾಗಂತ ಎಲ್ಲೆಂದರಲ್ಲಿ ಓಡಾಡುವ ಹಾಗಿಲ್ಲ. ಮನೆಯೊಳಗೆ ಇರಬೇಕು, ಆಚೆ ಕೂಡ ಬರುವಂತಿಲ್ಲ. ಗಂಡಸರು ಆ ಸಮಯದಲ್ಲಿ ಅವರಿಂದ ದೂರ ಇರಬೇಕು. ಒಂದು ಕೋಣೆಯನ್ನ ಮಹಿಳೆಯರಿಗಾಗಿಯೇ ಮೀಸಲಿಡಲಾಗುತ್ತೆ. ಈ ಐದು ದಿನ ಪುರುಷರು ಸ್ತ್ರೀಯರನ್ನ ನೋಡುವಂತಿಲ್ಲ. ಮತ್ತೆ ಇನ್ನೊಂದು ಆಶ್ಚರ್ಯ ಕೇಳಿ, ಮಹಿಳೆಯರು ಈ ಐದು ದಿನ ನಗುವಂತಿಲ್ಲ. ಅಕಸ್ಮಾತ್ ನಕ್ರೆ ಅದ್ ನಂಗೆ ಗೊತ್ತಿಲ್ಲಪ್ಪ. ನಿಮಗೆ ಕಾಮನ್ ಆಗಿ ಒಂದು ವಿಷಯ ತಲೆಯಲ್ಲಿ ಓಡ್ತಾ ಇರ್ಬೋದು, ಅದ್ ಯಾಕೆ ಹಿಂಗೆ ಅಂತ. ಈ ಆಚಾರದಲ್ಲಿ ಒಂದು ಪೌರಾಣಿಕ ಕಥೆ ಇದೆ. ಅದೇನಪ್ಪಾ ಅಂದ್ರೆ, ಭಾದ್ರಪದ ಮಾಸದ ಮೊದಲ ದಿನ ಈ ಪರಂಪರೆಯ ದೇವರು ಲಾಹು ಗೋಂಡ್ ಎಂಬ ನರರಾಕ್ಷಸನನ್ನ ಹಲ್ಲಲ್ಲಿ ಸೀಳಿ ಅವನ ಜುಟ್ಟನ್ನ ಹಲ್ಲಲ್ಲಿ ಕಚ್ಚಿ ಹಿಡಿದು ಅದನ್ನ ವಿಭಿನ್ನವಾಗಿ ನಾಲ್ಕು ದಿಕ್ಕಿಗೆ ಆ ತಲೆಯನ್ನ ಎಸೆಯಲಾಗುತ್ತೆ. ಮತ್ತೆ ಇಷ್ಟೇ ಅಲ್ಲ, ಈ ರಾಕ್ಷಸ ಕೊಟ್ಟಂತಹ ಕಾಟಗಳಿಗೆ ಹೆಣ್ಣು ಮಕ್ಕಳು ಬೇಸತ್ತು ಹೋಗಿದ್ರು. ಅವನು ಹೆಣ್ಣು ಮಕ್ಕಳ ಬಟ್ಟೆಯನ್ನ ಹರಿದು ಹಾಕ್ತಾ ಇದ್ದ. ಅದಕ್ಕೆ ಆ ಘಟನೆಯ ನೆನಪಿಗಾಗಿ ಈ ಸಂಪ್ರದಾಯವನ್ನ ಐದು ದಿನ ಬಟ್ಟೆ ಹಾಕದೆ ಹಾಗೆ ಹೆಣ್ಣು ಮಕ್ಕಳು ಆಚರಿಸ್ತಾರೆ. ಸ್ನೇಹಿತರೆ, ಈ ಕಥೆ ಇನ್ನ ಮುಗ್ದಿಲ್ಲ. ಈ ಹಬ್ಬದಲ್ಲಿ ಗಂಡಸರು ಧೂಮಪಾನ, ಮದ್ಯಪಾನ, ಇನ್ಯಾವುದೇ ನಶಾ ಚಟಗಳನ್ನ ಮಾಡುವಂತಿಲ್ಲ. ಹಾಗೇನೆ ಮಾಂಸವನ್ನ ತಿನ್ನಬಾರದು. ಅಕಸ್ಮಾತ್ ತಿಂದ್ರೆ ಆ ದೇವರು ನಮ್ಮನ್ನ ನಾಶ ಮಾಡ್ತಾರೆ ಎಂದು ಅಲ್ಲಿನ ಜನ ನಂಬ್ತಾರೆ. ಸ್ನೇಹಿತರೆ, ಎಷ್ಟೇ ಆಚರಣೆಗಳು ಅದು ಪುರಾತನವಾದರೂ ಈಗಿನ ಪ್ರಪಂಚದ ತಳುಕು ಬಳುಕು ನಾಟಕ ಪ್ರಪಂಚಕ್ಕೆ
ಮೇಲೆಲ್ಲ ತಳುಕು ಬಳುಕು ಸುಂದರಿ, ಒಳಗೆ ನೋಡು ಉಳುಕು ಪಳುಕು ತರ.
ಮನುಷ್ಯರು ಮಾರು ಹೋಗ್ಲೇಬೇಕು. ಅದೇ ರೀತಿ ಆ ಹಳ್ಳಿಯಲ್ಲೂ ಕೂಡ ಸದ್ಯದ ಪರಿಸ್ಥಿತಿಯಲ್ಲಿ ಈಗಿನ ಹೆಣ್ಣು ಮಕ್ಕಳು ತೆಳುವಾದ ಬಟ್ಟೆಯನ್ನು ಧರಿಸಿ ಈ ಹಬ್ಬವನ್ನ ಆಚರಿಸ್ತಾರೆ. ಹಳೆ ಕಾಲದ ಅಜ್ಜಿಯರು ಹಳೆಯ ಸಂಪ್ರದಾಯವನ್ನೇ ಆಚರಿಸ್ತಾ ಇದ್ದಾರೆ. ಯಪ್ಪ, ಏನ್ ಜಗತ್ತು ಗುರು ಇದು! ಆದ್ರೂ ಗ್ರೇಟ್ ಅಲ್ವಾ ಸ್ನೇಹಿತರೆ? ಇದಾಗಿತ್ತು ಇವತ್ತಿನ ಒಂದು ವಿಸ್ಮಯಕಾರಿ ಘಟನೆ. ದಿನಕ್ಕೊಂದು ಇದೇ ತರ ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಸಿಗೋಣ. ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ರಪ್ಪ.